ದಾಂಡೇಲಿಯ ಸಾಫ್ಟೆಕ್ ಕಂಪ್ಯೂಟರ್ ಮಾಂಟೆಸರಿ ಎನ್ಟಿಟಿಸಿ ಹಾಗೂ ಕೌಶಲ್ಯಾಭಿವೃದ್ಧಿ ಕೇಂದ್ರ ದಾಂಡೇಲಿ ತನ್ನ ಇಪ್ಪತ್ತನೇ ವಾರ್ಷಿಕ ಮಹೋತ್ಸವವನ್ನು ವೀರಭದ್ರ ದೇವಸ್ಥಾನದ ಸಭಾಭವನದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ಗೌರಿಶೇಖರ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ದಾಂಡೇಲಿಯ ಪೌರಾಯುಕ್ತರಾದ ವಿವೇಕ್ ಬನ್ನೆ, ಪಂಚ ಗ್ಯಾರಂಟಿ ತಾಲೂಕು ಅಧ್ಯಕ್ಷರಾದ ರಿಯಲ್ ರೆಹಮದ್ ಸೈಯದ್, ಸಂಸ್ಥೆಯ ಸಂಸ್ಥಾಪಕರಾದ ಇಸ್ಮಾಯಿಲ್ ತಂಗಳ್ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ದಾಂಡೇಲಿಯ ಗಣ್ಯರು ಭಾಗವಹಿಸಿದ್ದರು. ಸಂಸ್ಥೆಯ ಸಂಸ್ಥಾಪಕರು ಮಾತನಾಡಿ, ಸಂಸ್ಥೆಯ ಸ್ಥಾಪನೆಯ ಉದ್ದೇಶ ಕಳೆದ ಎರಡು ದಶಕಗಳಿಂದ ಸಂಸ್ಥೆಯು ದಾಂಡೇಲಿ ಸುತ್ತಮುತ್ತಲಿನ ಪ್ರದೇಶದ ಯುವ ಜನರಿಗೆ ಕಂಪ್ಯೂಟರ್ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಕೌಶಲ್ಯಗಳನ್ನು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದು ಹೇಳಿದರು. ಸಂಸ್ಥೆಯು ಮುಂದುವರಿಯಲು ಸಂಸ್ಥೆಯ ಸಿಬ್ಬಂದಿಗಳು, ಶಿಕ್ಷಕರು ಕಾರಣ ಎಂದು ಹೇಳಿದರು. ದಾಂಡೇಲಿಯ ಪೌರಾಹಿತರು ಮಾತನಾಡಿ, ಸಂಸ್ಥೆಯ ಚಿಕ್ಕ ವಯಸ್ಸಿನಲ್ಲಿ ನಾಗರಿಕ ಪ್ರಜ್ಞೆ ಬೆಳೆಸುತ್ತಿರುವುದು ಶ್ಲಾಘನೀಯ. ಚಿಕ್ಕ ಮನಸ್ಸಿನಲ್ಲಿ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡುವುದು, ಪ್ಲಾಸ್ಟಿಕ್ ನಿಷೇಧ, ನೀರು ಮಾಲಿನ್ಯವಾಗುತ್ತಿರುವುದರ ಬಗ್ಗೆ ತಿಳುವಳಿಕೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಅನುಕಂಪ, ಗುರು ಹಿರಿಯರಲ್ಲಿ ಭಕ್ತಿ ಭಾವನೆ ಹೇಳಿಕೊಡುವುದರಿಂದ ಉತ್ತಮ ಸಮಾಜ ನಿರ್ಮಾಣವಾಗುತ್ತದೆ ಎಂದು ಹೇಳಿದರು. ವೇದಿಕೆ ಮೇಲಿದ್ದ ಗಣ್ಯರೆಲ್ಲರೂ ಸಮಯೋಚಿತವಾಗಿ ಮಾತನಾಡಿದರು. ಸಂಸ್ಥೆಯಲ್ಲಿ ಏರ್ಪಡಿಸಲಾಗಿದ್ದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರವನ್ನು ಕೊಡಲಾಯಿತು. ಆನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಸ್ಥಳ ದಾಂಡೇಲಿ. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Can you help? Hello, hello. Can you help Papa to find his bag? Oh, Papa, this is your daily drama. Can't keep it in place. Now, don't tell me. I have lot of work to do. You go study and give him. He will, he will be sad. It will be extra work for me. Friend, here it is, and Grandpapa. Can't you see? It is so front of you.
ಈ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ M G F lion Gauri madam ಅವರೇ, ಡಾಕ್ಟರ್ ಗೌರಿ ಮೇಡಮ್ ಅವರೇ, ಅದೇ ರೀತಿ ನಮ್ಮ ಇನ್ನೊಂದು ಅತಿಥಿಯಾಗಿ ಮಾನ್ಯ ವಿವೇಕ್ ಧನ್ಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೋಗಿದ್ದಾರೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಂಗಳವರೇ ಹಾಗೂ ಅವರು ವಿದ್ಯಾರ್ಥಿ ಹಾಗೂ ಎಲ್ಲ ಇವತ್ತು ಬಂದಂಥ ಪಾಲಕರು, ಶಿಕ್ಷಕರು, ಸ್ಟಾಫ್ ಹಾಗೂ ಮುದ್ದು ಮಕ್ಕಳು. ಕಾರ್ಯಕ್ರಮ ಅವಾಗ ಪ್ರಾರಂಭ ಆಗುವಾಗ ಮಕ್ಕಳು ಅವಾಜ್ ಮಾಡ್ತಿದ್ರು. ಆಮೇಲೆ ಟೀಚರ್ ಹೇಳಿದ್ರು ಕೀಪ್ ಸೈಲೆಂಟ್ ಅಂತೇಳಿ. ಸೈಲೆಂಟ್ ಆದ್ರು. ಆದ್ರೆ ಪಾಲಕರು ಅವಾಜ್ ಮಾಡ್ಲಿಕ್ಕೆ ಈಗ ಯಾರು ಹೇಳ್ಬೇಕು? ದಯಮಾಡಿ ಎಲ್ಲರೂ ಸೈಲೆಂಟ್ ಆಗಿ. ಈ ಸಾಫ್ಟೆಕ್ ಕಂಪ್ಯೂಟರ್ ಎಜುಕೇಶನ್ ಇಪ್ಪತ್ತನೇ ವಾರ್ಷಿಕೋತ್ಸವ ಈ ಒಂದು ಪ್ರಾರಂಭ ಆಗಿದ್ದಾಗ ಒಂದು ಸಣ್ಣ ಒಂದು ಹತ್ತು ಹದಿನೈದು ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ತಗೊಂಡು ಪ್ರಾರಂಭ ಮಾಡಿದ್ದು ಈ ಶಿಕ್ಷಣ ಸಂಸ್ಥೆ ಕಂಪ್ಯೂಟರ್ ಎಜುಕೇಶನ್. ಆ ನಂತರ ಇದನ್ನು ಒಂದು ಟ್ರಸ್ಟ್ ಆಗಿ ಪರಿವರ್ತಿಸಿದ್ದು ಎರಡ್ ಸಾವಿರದ ಹತ್ತರಲ್ಲಿ. ಆವಾಗ ನಾನು ಒಂದು ನಗರಸಭೆ ಸದಸ್ಯನಾಗಿದ್ದೆ. ನಗರಸಭೆ ಸದಸ್ಯ ಆಗಿದ್ದಾಗ ಈ ಸಂಸ್ಥೆಗೆ ನಗರಸಭೆಯಿಂದ ಉಚಿತವಾಗಿ ಕಂಪ್ಯೂಟರ್ ಟ್ರೈನಿಂಗ್, ಟೈಲರಿಂಗ್, ಬ್ಯೂಟಿಷಿಯನ್ ಇಂಥ ಅನೇಕ ವಿವಿಧ ಕಾರ್ಯಕ್ರಮಗಳಿಗೆ ನಗರಸಭೆಯಿಂದ ನಾವು ಫ್ರೀಯಾಗಿ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ ಮಾಡಿದ್ವು. ಸೆವೆನ್ ಪಾಯಿಂಟ್ ಟೂ ಫೈವ್ ಹಾಗೂ twenty two point seven five ಇಂಥ ಒಂದು ಯೋಜನೆಯಲ್ಲಿ ಆ ಒಂದು ನಮ್ಮ ಸಮಯದಲ್ಲಿ ನಾವು ವಿವಿಧ ಪುಷ್ಪವನ್ನು ಸಹಾಯವನ್ನು ಮಾಡಿದ್ದೇವೆ. ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರು ಒಂದು ಸಣ್ಣ ಒಂದು ಸಂಸ್ಥೆಯನ್ನು ಇಷ್ಟೊಂದು ದೊಡ್ಡದಾಗಿ ಆ ಮಟ್ಟದಲ್ಲಿ ಬೆಳೆಸಿದ್ದಾರೆ ಅಂದ್ರೆ ಇವರಿಗೆ ಶ್ಲಾಘನೆ ಹಾಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಎಷ್ಟೋ ಈ ವಾರ್ಷಿಕೋತ್ಸವದಲ್ಲಿ ಯಾವ ಒಂದು ಆ, ಇತರ ವಿವಿಧ ಭಾಗಗಳಲ್ಲಿ ಸ್ಪರ್ಧಿಸಿ ಇವತ್ತು ತಮ್ಮ ವಿಜೇತರಾಗಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಪ್ಲಾಸ್ಟಿಕ್ ಎಷ್ಟು ಅನಾಹುತಗಳನ್ನ, ಎಷ್ಟು ಪರಿಸರವನ್ನ ಮಾಲಿನ್ಯ ಮಾಡ್ತಕ್ಕಂಥದ್ದು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅದಕ್ಕೆ ಲೆಕ್ಕವಿಲ್ಲದಷ್ಟು ಸಮಸ್ಯೆಗಳನ್ನ ನಾವು ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ ಪ್ಲಾಸ್ಟಿಕ್ ನಿಂದ. ಆ ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧ ಮಾಡಿ ಸರ್ಕಾರ ಸುಮಾರು ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಆದೇಶ ಹೊರಡಿಸಿದ್ರು ಸಹ ಇವತ್ತಿಗೂ ಕೂಡ ಆ ಮಹಾಮಾರಿಯನ್ನ ನಾವು ಹೊರಗೆ ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಎಳೆಯ ವಯಸ್ಸಿನಲ್ಲಿ ಮಕ್ಕಳಿಗೆ ಪ್ಲಾಸ್ಟಿಕ್ನ ದುಷ್ಪರಿಣಾಮಗಳ ಬಗ್ಗೆ ನೀವು ಹೇಳ್ಕೊಡ್ತಕ್ಕಂಥದ್ದು ಅತ್ಯಂತ ಅಭಿನಯ ಅಭಿನಂದನೀಯವಾಗಿರ್ತಕ್ಕಂಥ ಕೆಲಸ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಸಾಮಾಜಿಕ ಮತ್ತು ಪರಿಸರಾತ್ಮಕ ಕಾಳಜಿಯನ್ನ ನಿಮ್ಮ ಇನ್ಸ್ಟಿಟ್ಯೂಷನ್ ಮಾಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಗೆ ಮತ್ತೊಂದು ಬಾರಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನಗೆ ಈ ಒಂದು ವೇದಿಕೆ ಮೇಲೆ ಕರೆಸಿ ಆ, ಒಂದು ವಿಶೇಷ.
ಮೊದಲಿಗೆ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ನಮ್ಮ ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯು ಕಂಪ್ಯೂಟರ್ ತರಬೇತಿಯ ಮೂಲಕ ತನ್ನ ಒಂದು ಎಜುಕೇಶನ್ ಸೆಂಟರ್ ಅನ್ನ ದಾಂಡೇಲಿ ನಗರದಲ್ಲಿ ಪ್ರಾರಂಭ ಮಾಡಿತು. ತದನಂತರ ವಿವಿಧ ಕೌಶಲ್ಯ ತರಬೇತಿಗಳನ್ನ ನಾವು ಈ ಸಂಸ್ಥೆಯಲ್ಲಿ ಸರ್ಕಾರ ಮುಖಾಂತರ, ಸಿ ಎಸ್ ಆರ್ ಪ್ರಾಜೆಕ್ಟ್ ಮುಖಾಂತರ, ಸಿ ಎಂ ಸಿ ಮುಖಾಂತರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಾಂತರ ವಿವಿಧ ಕೌಶಲ್ಯ ತರಬೇತಿಗಳನ್ನ ಇಲ್ಲಿ ನಡೆಸ್ತಾ ಬಂದಿರ್ತೇವೆ. ಅದರಲ್ಲಿ ಮುಖ್ಯವಾಗಿ tailoring, embroidery designing, computer hardware, networking, artificial intelligence, N T T C ಹಾಗೂ ಇನ್ನೂ ಹಲವಾರು plates paper making, cup phenyls making, beauty parlour, computer hardware and networking, ಹಲವಾರು ರೀತಿಯ ಕೌಶಲ್ಯ ತರಬೇತಿಗಳನ್ನು ನಾವು ಇಲ್ಲಿ ನೀಡ್ತಾ ಬಂದಿರ್ತೇವೆ ಈ ಒಂದು ಇಪ್ಪತ್ತು ವರ್ಷದಲ್ಲಿ. ಜೊತೆಗೆ ನರ್ಸರಿ ಮುದ್ದು ಮಕ್ಕಳಿಗಾಗಿ ಕಳೆದ ಹತ್ತು ವರ್ಷದಿಂದ ಮಾಂಟೆಸರಿ ದಾಂಡೇಲಿಯಲ್ಲಿ ಒಂದು ಮಕ್ಕಳಿಗೆ ಒಂದು ಉತ್ತಮ ರೀತಿಯ ಶಿಕ್ಷಣವನ್ನು ನೀಡುವ ಉದ್ದೇಶದಲ್ಲಿ ಆಟದೊಂದಿಗೆ ಪಾಠ ಮಾಂಟೆಸರಿ ಕಾನ್ಸೆಪ್ಟ್ನಲ್ಲಿ ಮುದ್ದು ಮಕ್ಕಳಿಗೆ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭ ಮಾಡಿ ಯಶಸ್ವಿಯಾಗಿ ಹತ್ತನೇ ವರ್ಷ ಪೂರೈಸಿದೆ. ಅದರ ಜೊತೆಗೆ ಸುಮಾರು ಒಂದು ಹದಿನೈದು ವರ್ಷದಿಂದ ಮಹಿಳೆಯರಿಗಾಗಿ, ವಿಶೇಷವಾಗಿ ಮಹಿಳೆಯರಿಗಾಗಿ ಎನ್ ಟಿ ಟಿ ಸಿ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕಿಯರ ತರಬೇತಿಯನ್ನ ಪ್ರಾರಂಭಿಸಿದ್ದೇವೆ. ಈ ಒಂದು ತರಬೇತಿಯಲ್ಲಿ ಸುಮಾರು ಒಂದು ಐವತ್ತು ವಿದ್ಯಾರ್ಥಿನಿಯರು ಪ್ರತಿ ವರ್ಷ, ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ಪ್ರತಿ ವರ್ಷ ತರಬೇತಿಯನ್ನು ಪಡ್ಕೋತಾರೆ. ಈ ತರಬೇತಿಯನ್ನು ಪಡ್ಕೊಂಡ ವಿದ್ಯಾರ್ಥಿನಿಯರು ನೂರಕ್ಕೆ ನೂರು ಅವರು ಪ್ಲೇಸ್ಮೆಂಟ್ ಆಗ್ತಾರೆ. ಯಾಕೆ ಅಂದ್ರೆ ನಮ್ಮ ದಾಂಡೇಲಿ ನಗರದಲ್ಲಿ ಕಲಿತಂತಹ ಯುವಕ ಯುವತಿಯರಿಗೆ ಬಹಳಷ್ಟು ಬೇಡಿಕೆ ಇದೆ. ಬಹಳಷ್ಟು ಉತ್ತರ ಕರ್ನಾಟಕದಿಂದ ಶಾಲಾ ಸಂಘ ಸಂಸ್ಥೆಗಳು ನಮ್ಮಲ್ಲಿ ಬರ್ತದೆ. ನಾವು ಪ್ರತಿ ವರ್ಷ ಎರಡರಿಂದ ಐದು ಕ್ಯಾಂಪಸ್ ಇಂಟರ್ವ್ಯೂಯನ್ನು ಮಾಡ್ತೇವೆ. ಈ ಕ್ಯಾಂಪಸ್ ಇಂಟರ್ವ್ಯೂಯಲ್ಲಿ ಸುಮಾರು ತರಬೇತಿದಾರರು, ವಿದ್ಯಾರ್ಥಿ.
ಎನ್ ಟಿ ಸಿ ತರಬೇತಿಯನ್ನು ಪಡೆದಂತಹ ವಿದ್ಯಾರ್ಥಿನಿಯರು ಆ, ಪಾಲ್ಗೊಂಡು ಅವರಿಗೆ ಬೇಕಾದಂತಹ ಉದ್ಯೋಗ, ಶಿಕ್ಷಕಿ ಉದ್ಯೋಗವನ್ನ ಪಡ್ಕೋತಾರೆ. ಅದರ ಜೊತೆಗೆ ನಾವು ಕಳೆದ ವರ್ಷ ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಉ- ಯಶಸ್ವಿಯಾಗಿ ದಾಂಡೇಲಿಯಲ್ಲಿ ಪ್ರಪ್ರಥಮವಾಗಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದು. ದಾಂಡೇಲಿ ನಗರದಲ್ಲಿ ಇದು ಪ್ರಥಮವಾಗಿತ್ತು. ಇದರಲ್ಲಿ ಸುಮಾರು ಪ್ರತಿಷ್ಠಿತ, ಭಾರತಾದ್ಯಂತಹ ಪ್ರತಿಷ್ಠಿತ ಕಂಪನಿಗಳು, ಸಂಘ ಸಂಸ್ಥೆಗಳು ಪಾಲ್ಗೊಂಡಿದ್ದು. ಮುಖ್ಯವಾಗಿ Bosch company, Royal Enfield, Tata, Reliance, Just Dial, Accenture, Aventure ಹಾಗೂ ಇನ್ನಿತರ ಕಂಪನಿಗಳು ಬಂದಿದ್ವು. ಇದರಲ್ಲಿ ಸುಮಾರು ಆರ್ನೂರು ಒಂದು ಸಾವಿರಕ್ಕಿಂತ ಹೆಚ್ಚು ಈ ಉದ್ಯೋಗ ಬಯಸುವ ಯುವಕ ಯುವತಿಯರು ಪಾಲ್ಗೊಂಡು, ಅದರಲ್ಲಿ ಸುಮಾರು ಆರ್ನೂರಕ್ಕಿಂತ ಹೆಚ್ಚು ಯುವಕ ಯುವತಿಯರು ಯಶಸ್ವಿಯಾಗಿ, ಇಂಟರ್ವ್ಯೂಯಲ್ಲಿ ಯಶಸ್ವಿಯಾಗಿ.